ಬಂಧುಗಳೇ ನಮಸ್ತೆ. ನಾವಿವತ್ತು ನೋಡ್ತಾ ಇರ್ತಕ್ಕಂಥದ್ದು ಭಾರತದ ಎರಡನೇ ಅತಿ ಎತ್ತರವಾದಂಥ ರಥವನ್ನು. ಹಾಗಂತ ಇದು ಇರ್ತಕ್ಕಂಥದ್ದು ಎಲ್ಲೋ ದೂರದ ತಮಿಳುನಾಡಲ್ಲೋ ಅಥವಾ ಕೇರಳದಲ್ಲೋ ಅಲ್ಲ, ನಮ್ಮ ಕರ್ನಾಟಕದ ಗದಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಶಿವಯೋಗಿ ಮಂದಿರ ಎಂಬ ಒಂದು ಅದ್ಭುತ ಸ್ಥಳದಲ್ಲಿ. ತಮಿಳುನಾಡಲ್ಲಿ ಅಥವಾ ಪೂರಿ ಜಗನ್ನಾಥದಲ್ಲಿ ಎಂತೆಂಥ ದೊಡ್ಡ ರಥಗಳಿದಾವೆ, ಅವೆಲ್ಲದಕ್ಕಿಂತ ಇದೆಂಗೆ ದೊಡ್ಡ ರಥ ಆಗ್ಬಿಡ್ತು ಈ ಭಾರತದಲ್ಲಿ ಅಂತ ಅನ್ಕೊಂಡ್ಕೊಬಿಡಿ. ದೊಡ್ಡ ರಥ ಅಲ್ಲ ಇದು, ಅತಿ ಎತ್ತರವಾದ ರಥ, ಭಾರತದ ಎರಡನೇ ಅತಿ ಎತ್ತರ ರಥ. ಹಂಗಂದ್ರೆ ಪ್ರಥಮ ರಥ ಯಾವುದು ಅಂತ ಕೇಳಿದ್ರೆ ಅದು ಅದು ತಮಿಳುನಾಡಿನ ತ್ಯಾಗರಾಜಂ ಎಂಬ ದೇವಸ್ಥಾನದ ಒಂದು ರಥ. ಆ ರಥ ತೊಂಬತ್ತಾರು ಅಡಿಗಳು ಎತ್ತರವನ್ನು ಹೊಂದಿದ್ರೆ ಈ ರಥ ಎಪ್ಪತ್ತಾರು ಅಡಿ ಎತ್ತರವನ್ನು ಹೊಂದಿದೆ. ಆ ತಮಿಳುನಾಡಿನ ರಥ ಭಾರತದ ಅತಿ ಎತ್ತರವಾದ ರಥ ಆದರೆ ಈ ನಮ್ಮ ಕರ್ನಾಟಕದ ಈ ರಥ ಭಾರತದ ಎರಡನೇ ಅತಿ ಎತ್ತರದ ರಥವಾಗಿದೆ. ನೀವು ಬೇರೆ ಕಡೆ ನೋಡಿರ್ತಕ್ಕಂಥ ಎಲ್ಲ ರಥಗಳು ಒಂದು ಅರ್ಧ ಭಾಗದವರೆಗೆ ಮರದಿಂದ ಮಾಡಿ, ಇನ್ನು ಅರ್ಧ ಭಾಗ ಅಥವಾ ಮುಕ್ಕಾಲು ಭಾಗದಿಂದ ಮೇಲೆ ಭಾಗವನ್ನ ಬಿದಿರಿನಲ್ಲೋ ಅಥವಾ ಬೇರೆ ಯಾವುದಾದ್ರೂ ಬೇರೆ ಪಾರ್ಟಿಕಲಲ್ಲಿ ಅದನ್ನ ಫುಲ್ ಮಾಡಿಬಿಟ್ಟು ಒಂದು ರಥವನ್ನಾಗಿ ಮಾಡ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಈ ರಥದ ವಿಶೇಷ ಏನಂದ್ರೆ ಫುಲ್ಲು ಎಪ್ಪತ್ತಾರು ಅಡಿಗಳ ಎತ್ತರ ತನಕನೂ ಸಹಿತ ಫುಲ್ ಮರದಲ್ಲೇ ಮಾಡಿರ್ತಕ್ಕಂಥದ್ದೇ ಈ ರಥದ ವಿಶೇಷತೆ. ಇಂಥ ಒಂದು ಪ್ರಾಪಂಚಿಕ ಅದ್ಭುತ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ತುಂಬ ಖುಷಿಯ ವಿಚಾರ. ನೀವು ಗದಗದ ಕಡೆ ಭೇಟಿ ನೀಡಿದಾಗ ಈ ಒಂದು ಅದ್ಭುತ ರಥವನ್ನ ಕಣ್ತುಂಬ್ಕೊಂಡು ಬನ್ನಿ ಅನ್ನುವುದೇ ನನ್ನ ಈ ವಿಡಿಯೋದ ಆಶಯ. ಧನ್ಯವಾದಗಳು ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.